Audio Jungle.
ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ದರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರಾ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರಾ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಲೂಕನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಇಪ್ಪತ್ತನೇ ವಚನ. ಅವನು ಇನ್ನು ದೂರದಲ್ಲಿರುವಾಗಲೇ ಅವನ ತಂದೆಯು ಅವನನ್ನು ಕಂಡು ಕನಿಕರಪಟ್ಟು ಓಡಿ ಬಂದು ಅವನ ಕೊರಳನ್ನು ಅಪ್ಪಿಕೊಂಡು ಅವನಿಗೆ ಬಹಳವಾಗಿ ಮುದ್ದಿಟ್ಟನು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾರೆ ಪ್ರಿಯರೇ. ಇಲ್ಲಿ ತಂದೆಯ ಮನಸ್ಸು ಒಂದು ಮಗನನ್ನು ಅಪ್ಪಿಕೊಂಡು ಮುದ್ದಿಡುವುದೆಂಬುದಾಗಿ ನೋಡ್ತೀವಿ ಪ್ರಿಯರೇ. ಪ್ರಿಯರೇ, ಒಬ್ಬ ಮನುಷ್ಯನಿಗೆ ಇಬ್ಬರು ಮಕ್ಕಳಿರ್ತಾರೆ ಪ್ರಿಯರೇ. ದೊಡ್ಡವನು ಅವನು ಬ ಅವನಿಗೆ ಬರುವಂತ ಆಸ್ತಿನೆಲ್ಲ ಹಂಚಿಕೊಂಡು ಅವನು ಪರದೇಶಕ್ಕೆ ಹೋಗಿ ಅಲ್ಲಿ ಫಟ್ಟಿಂಗನಾಗಿ ತಿರುಗಿ ಅವನಿದ್ದಿಂದೆಲ್ಲವನ್ನು ಕಳೆದುಕೊಂಡು ಆ ದೇಶದಲ್ಲಿ ಬರಗಾಲ ಬಂದಾಗ ಅವನಿಗೆ ಒಂದು ಹಂದಿ ತಿನ್ನುವ ಅವನು ತಿನ್ನುವ ಒಂದು ಕಾಳುಗಳನ್ನು ಸಹ ಅವನಿಗೆ ಆಹಾರವಾಗಿ ಸಿಗಲಿಲ್ಲ ಪ್ರಿಯರೇ. ಆಗ ಅವನು ಅನ್ಕೋತಾನೆ, ನನ್ನ ತಂದೆ ಬಳಿಯಲ್ಲಿ ಬಹಳ ಕೂಲಿ ಆಳುಗ ಕೂಲಿ ಒಂದು ಆಳುಗಳು ಬದುಕ್ತಾ ಇದ್ದಾರೆ ಆಹಾರವನ್ನು ತಿಂದು, ಆದ್ರೆ ನನಗೆ ಆ ಆಹಾರ ಕೂಡ ನನಗೆ ಸಿಗ್ತಾ ಇಲ್ವಲ್ಲ ಅಂಥೇಳಿ ಅವನು ಬಹಳ ರೀತಿಯಾಗಿ ದುಃಖಪಟ್ಟು ತಿರುಗಿ ತಂದೆಯ ಬಳಿಗೆ ಬರುತ್ತಾನೆಂಬುದಾಗಿ ನೋಡ್ತೀವಿ ಪ್ರಿಯರೇ. ಅವನ ತಂದೆ, ನಾನು ನಿನ್ನ ವಿರೋಧವಾಗಿ ಪಾಪ ಮಾಡಿದ್ದೇನೆ ಅಂಥೇಳಿ ಅನ್ಕೊಂಡು ತಿರುಗಿ ತಂದೆ ಬಳಿಗೆ ಬರ್ತಾನೆ. ತಂದೆ ಅವನನ್ನು ಎದುರು ನೋಡಿ ಅವನನ್ನು ಅಪ್ಪಿಕೊಂಡು ಅವನನ್ನು ಮುದ್ದಿಡ್ತಾನೆ ಎಂಬುದಾಗಿ ನೋಡ್ತೀವಿ. ಅವನು ದೂರದಲ್ಲಿರುವಾಗಲೇ ಅವನನ್ನು ಅಪ್ಪಿಕೊಂಡು, ಅಂದ್ರೆ ತಂದೆ ಮನಸ್ಸು ತನ್ನ ಮಗನು ಎಷ್ಟೇ ಪಾಪ ಮಾಡಿರ್ಲಿ, ಎಷ್ಟೇ ಒಂದು ಕೆಟ್ಟದಾಗಿ ನಡ್ಕೊಳ್ಳಿರ್ಲಿ, ಆದ್ರೆ ತಂದೆ ಮನಸ್ಸು ಯಾವಾಗಲೂ ತನ್ನ ಮಗನನ್ನು ಕ್ಷಮಿಸುವಂತದಾಗಿದೆ ಪ್ರಿಯರೇ. ಅಷ್ಟು ಪ್ರೀತಿ ಉಳ್ಳದಾಗಿದೆ ಪ್ರಿಯರೇ. ಪ್ರಿಯರೇ, ನಾವು ನಮ್ಮ ತಂದೆ ದೇವರನ್ನು ನಾವು ವಿರೋಧವಾಗಿ ಎಷ್ಟೇ ಕೆಲಸಗಳು ಮಾಡಿರ್ಬೋದು ಪ್ರಿಯರೇ, ಆದ್ರೆ ನಮ್ಮ ತಂದೆ ನಮ್ಮನ್ನು ಕ್ಷಮಿಸುವಂತ ದೇವರು, ನಮ್ಮನ್ನು ಕನಿಕರಿಸುವಂತ ದೇವರು, ನಮ್ಮನ್ನು ಅಪ್ಪಿಕೊಂಡು ನಮ್ಮನ್ನು ಮುದ್ದಿಡುವಂತ ದೇವರು ಪ್ರಿಯರೇ. ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳ್ತಿದ್ರು, ಇಷ್ಟು ದಿನಮಾನಗಳಲ್ಲಿ ನಾವು ದೇವರಿಗೆ ಎಷ್ಟೋ ವಿರುದ್ಧವಾಗಿ ಎಷ್ಟೇ ನಾವು ನಮ್ಮ ನಡ್ಕೊಂಡಿರ್ಬೋದು, ಎಷ್ಟೇ ವಿರೋಧ ಎಷ್ಟೇ ಪಾಪಗಳು ಮಾಡಿರ್ಬೋದು, ದೇವ್ರಿಗೆ ಎಷ್ಟು ಇಷ್ಟ ಇಲ್ಲ ಅಂತ ಕಾರ್ಯಗಳನ್ನು ಮಾಡಿರ್ಬೋದು ಪ್ರಿಯರೇ. ಆದ್ರೆ ದೇವ್ರು ನಮ್ಮನ್ನು ಕನಿಕರಿ ಕನಿಕರಿಸುವುದಿಲ್ಲ, ದೇವ್ರು ನಮ್ಮನ್ನು ಕಾಪಾಡುವುದಿಲ್ಲ, ದೇವ್ರು ನಮ್ಮನ್ನು ಮುಟ್ಟುವುದಿಲ್ಲ ಎಂಬುದಾಗಿ ಭಯ ಪಡ್ತಿದ್ರು ಪ್ರಿಯರೇ. ಆದ್ರೆ ನಮ್ಮ ಜೀವಿತದಲ್ಲಿ ಕೂಡ ಇಲ್ಲಿ ಒಂದು ತಂದೆ ಯಾವ ರೀತಿಯಾಗಿ ತನ್ನ ಮಗನನ್ನು ನೋಡು ನೋಡಿ ಕನಿಕರ ಪಟ್ಟು ಆತನ ಅಪ್ಪಿಕೊಂಡು ಮುದ್ದಿಟ್ಟು ಎಂಬುದಾಗಿ ನೋಡ್ತೇವೆ ಪ್ರಿಯರೇ. ಅದೇ ರೀತಿಯಾಗಿ ಸರ್ವಶಕ್ತನಾದ ದೇವರು, ನಮ್ಮ ಸೃಷ್ಟಿ ಮಾಡಿದಂತ ದೇವರು, ನಮ್ಮನ್ನು ಕನಿಕರಿಸುವಂತ ದೇವರು ಪ್ರಿಯರೇ. ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳ್ತಿದ್ರು ಪ್ರಿಯರೇ. ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ, ದೇವ್ರ ನಂಬಿಕೊಳ್ರಿ. ಈ ಮುಂಜಾನೆ ಸಮಯ ವಾಗ್ದಾನ ಮಾಡಿದಂತ ದೇವರು, ವಾಗ್ದಾನ ನೆರವೇರಿಸುವಂತ ದೇವರು ಆ ಸರ್ವಶಕ್ತನಾದ ದೇವ್ರ ಪ್ರಿಯರೇ. ಪ್ರಿಯರೇ, ಒಂದು ಉದಾಹರಣೆ ನೋಡ್ಕೊಳ್ಳೋಣ ಪ್ರಿಯರೇ. ಒಂದು ಕುಟುಂಬದಲ್ಲಿ ಒಬ್ಬ ತಂದೆಗೆ ಇಬ್ಬರು ಮಕ್ಕಳಿರ್ತಾರೆ. ಮಕ್ಕಳಿದ್ದಾಗ ಅವರು ಏನ್ ಮಾಡ್ತಾರೆ, ಒಂದು ಶಾಪ್ಗೆ ಹೋಗಿ ಒಂದು ಕಾರನ್ನು ತೆಗೆದುಕೊಂಡು ಬರ್ತಾರೆ ಪ್ರಿಯರೇ. ಕಾರನ್ನು ತೆಗೆದುಕೊಂಡು ಬಂದಾಗ ಅಲ್ಲಿ ಮನೆ ಮುಂದೆ ಇಟ್ಟಿರುವಾಗ ಒಂದು ದೊಡ್ಡ ಮಗನ ಏನ್ ಮಾಡ್ತಾನೆ, ಅದ್ರ ಸುತ್ತ ಮುತ್ತ ಎಲ್ಲ ತಿರುಗಾಡಿ ಯಾವ ರೀತಿಯಾಗಿದೆ ಎಂಬುದಾಗಿ ನೋಡ್ತಾ ಇರ್ತಾನೆ. ಚಿಕ್ಕ ಮಗನು ಬಂದು ಏನ್ ಮಾಡ್ತಾನೆ, ಒಂದು ಕಲ್ಲನ್ನು ತೆಗೆದುಕೊಂಡು ಅದಕ್ಕೆ ಏನ್ ಮಾಡ್ತಾನೆ, ಈ ಈ ರೀತಿಯಾಗಿ ಗೇರೆಯನ್ನು ಎಳಿತಾನೆ. ಆ ರೀತಿಯಾಗಿ ದೊಡ್ಡ ಮಗನಿಗೆ ಕೋಪ ಬಂದು ಏನ್ ಮಾಡ್ತಾನೆ, ಅವನಿಗೆ ಒಂದು ಕೋಲನ್ನು ತೆಗೆದುಕೊಂಡು ಹೊಡೆದಿರ್ತಾನೆ ಪ್ರಿಯರೇ. ಹೊಡೆದಿದ್ದಾಗ ತಂದೆ ಹೇಳ್ತಾನೆ, ಮಗನೇ, ಒಂದು ಕಾರಿನ ಸಲುವಾಗಿ ತನ್ನ ಸ್ವಂತ ತಮ್ಮನನ್ನೇ ನೀನು ಯಾವ ರೀತಿಯಾಗಿ ಹೊಡೆದಿದೆ, ಅಷ್ಟು ಗಾಯವಾಗಿದೆ ಎಂಬುದಾಗಿ ಅವನು ಕೋಪ ಮಾಡಿರ್ತಾನೆ. ಆದ್ರೆ ಅವನಿಗೆ ಸಮಾಧಾನ ಕೊಡ್ಲಿಕ್ಕೆ ಆಗಿರ್ಲಿಲ್ಲ ಪ್ರಿಯರೇ. ಅದೇ ರೀತಿಯಾಗಿ ಅವನಿಗೆ ಗಾಯಪಟ್ಟಿದ್ರು ನೋಡಿ ತಂದೆ ಎಷ್ಟು ಕನಿಕರ ಪಟ್ಟು ಎಷ್ಟು ಪ್ರೀತಿ ಮಾಡಿ ಅವನನ್ನು ಆಸ್ಪತ್ರೆಗೆ ಕರ್ಕೊಂಡೋಗಿರ್ತಾರೆ ಪ್ರಿಯರೇ. ಅದೇ ರೀತಿಯಾಗಿ ನಮ್ಮ ನಮ್ಮ ಜೀವಿತದಲ್ಲಿ ನಾವು ಎಷ್ಟೇ ಪಾಪಗಳು ಮಾಡಿರ್ಲಿ, ಆದ್ರೆ ದೇವರು ನಮ್ಮನ್ನು ಕ್ಷಮಿಸುವಂತ ದೇವರು, ದೇವ್ರು ನಮ್ಗೆ ಕನಿಕರಿಸುವಂತ ದೇವರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ಒಂದು ತಂದೆಯ ಮನಸ್ಸು ಯಾವ ರೀತಿಯಾಗಿ ಇರುತ್ತಂದ್ರೆ, ಒಂದು ಮಕ್ಕಳ ಮೇಲೆ ಯಾವ ರೀತಿಯಾಗಿ ಪ್ರೀತಿ ಸ್ವಭಾವ, ಒಂದು ಕನಿಕರ ಪ್ರೀತಿ, ಒಂದು ಒಂದು ಸಂತೋಷ ಒಂದು ಯಾವ ರೀತಿ ಇರುತ್ತೆ ಅಂದ್ರೆ, ತಿರುಗಿ ನನ್ನ ಮಗನು ಬಂದಿದ್ದಾನೆ ಎಂಬುದಾಗಿ ಆ ತಂದೆ ಯಾವ ರೀತಿಯಾಗಿ ಸಂತೋಷ ಪಟ್ಟಿದ್ದಾನೆ ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಇಷ್ಟು ದಿನಮಾನ ನನ್ನ ಮಗನು ಪರದೇಶಕ್ಕೆ ಹೋಗಿದ್ದಾನೆ ಎಂಬುದಾಗಿ ಆ ತಂದೆ ಎಷ್ಟು ದುಃಖ ಪಟ್ಟಿರ್ಬೋದು. ಆದ್ರೆ ತಿರುಗಿ ಬರುವ ದಾರಿ ನೋಡ್ತಾ ಇರುವಾಗಲೇ, ಅವನ ಮಗನು ಬರ್ತಾ ಇರುವಾಗಲೇ ಅವನನ್ನು ಕಂಡು ಸಂತೋಷಪಟ್ಟು ಕನಿಕರಪಟ್ಟು ಮುದ್ದಿಟ್ಟು ಅವನಿಗೆ ಒಳ್ಳೆ ದೊಡ್ಡ ಔತಣವನ್ನು ಸಿದ್ಧ ಮಾಡಿದನೆಂಬುದಾಗಿ ನೋಡ್ತೇವೆ ಪ್ರಿಯರೇ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ದೇವರು ನಮಗೋಸ್ಕರವಾಗಿ ಒಂದು ನಮ್ಮ ಮೂಲಕವಾಗಿ ಆತನ ಕೃಪೆ, ಆತನ ವರಗಳಿಂದ ಆತನ ಕಾರ್ಯಗಳನ್ನು ಒಂದೊಂದಾಗಿ ದೊಡ್ಡ ಕಾರ್ಯಗಳನ್ನು ಮಾಡುವಂತ ದೇವರು ಪ್ರಿಯರೇ. ನಾವೆಷ್ಟೇ ಪಾಪಿಗಳಾಗಿರ್ಲಿ, ಎಷ್ಟೇ ದೇವ್ರ ವಿರುದ್ಧವಾಗಿ, ಎಷ್ಟೇ ನಮ್ಮ ಜೀವಮಾನದಲ್ಲಿ ಎಷ್ಟೇ ನಾವು ನಮ್ಮ ಎಂಥ ಪರಿಸ್ಥಿತಿಯಲ್ಲಿ ದೇವರಿಗೆ ವಿರೋಧಾಗಿ ನಾವು ಜೀವಿಸಬಹುದು ಪ್ರಿಯರೇ. ಆದ್ರೆ ದೇವರು ನಮ್ಮನ್ನು ಕನಿಕರಿಸಿ, ನಮ್ಮನ್ನು ಕಾಪಾಡಿ, ನಮ್ಮನ್ನು ಮುದ್ದಿಟ್ಟು ನಮ್ಮನ್ನು ಪ್ರೀತಿ ಮಾಡುವಂತ ದೇವರು ಸರ್ವಶಕ್ತನಾದ ದೇವರು ಪ್ರಿಯರೇ. ಈ ಮುಂಜಾನೆ ಸಮಯ ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರ ಅದ್ಭುತ ರೀತಿಯಾಗಿ ಆತನ ಆಶ್ರಯಿಸಿ ಬಲಪಡಿಸುವಂತ ದೇವರು ಪ್ರಿಯರೇ. ಆಮೇನು. ಪ್ರಾರ್ಥನೆ ಮಾಡ್ಕೊಳ್ಳೋಣ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳ್ತಿದ್ರಪ್ಪ, ಈ ವಾಗ್ದಾನ ಅವ್ರ ಜೀವಿತದಲ್ಲಿ ಅದ್ಭುತ ರೀತಿಯಾಗಿ ನೆರವೇರಿಸಿ ಆಶಿಸು ಬಲಪಡಿಸುವಂತ ದೇವ್ರು ನೀವಾಗಿರಿ ಪ್ರಭಾ. ತಂದೆ ದೇವರೇ, ತಂದೆಯು ಯಾವ ರೀತಿಯಾಗಿ ತನ್ನ ಮಕ್ಕಳ ಮೇಲೆ ಯಾವ ರೀತಿಯಾಗಿ ಮನಸ್ಸು ಆತನ ಕನಿಕರವು ಪ್ರೀತಿ ಇರುತ್ತೆ ಎಂಬುದಾಗಿ ನೋಡ್ತೇವೆ ತಂದೆ. ಅವನು ಪ್ರಭಾ ನಮಗೋಸ್ಕರವಾಗಿ ತಂದೆ ನೀನು ನಮ್ಮನ್ಗೋಸ್ಕರ ಕನಿಕರಿಸುವಂತ ದೇವರು, ಮುದ್ದಿಡುವಂತ ದೇವರು ನೀವಿರುವಾಗ ಪ್ರಭಾ ನಮ್ಮನ್ನು ಆಶ್ರಯಿಸು ಬಲಪಡಿಸುವಂತ ದೇವರು ಪ್ರಿಯರೇ. ತಂದೆ ದೇವರೇ, ಈ ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಕೇಳ್ತಿದ್ರಪ್ಪ, ಈ ವಾಗ್ದಾನ ಕುಟುಂಬದಲ್ಲಿ ಅದ್ಭುತ ರೀತಿಯಾಗಿ ನೆರವೇರಿಸ್ರಿ ಪ್ರಭಾ. ಇನ್ನು ಯಾರಾದ್ರೂ ತಂದೆ ನಿನ್ನ ಮಾರ್ಗದಲ್ಲಿ ನಡೆಯುವಂತ ಮಕ್ಕಳಿದ್ರೆ ಪ್ರಭಾ, ಅವರು ತಿರುಗಿ ನಿನ್ನ ಮಾರ್ಗದಲ್ಲಿ ನಡೆಸುವಂತೆ ಸಹಾಯ ಮಾಡ್ರಿ. ವಾಗ್ದಾನವನ್ನು ಜೀವಿತದಲ್ಲಿ ಅದ್ಭುತ ರೀತಿಯಾಗಿ ನೆರವೇರಿಸುವಂತ ದೇವ್ರು ನೀವಾಗಿರಿ ಅಂತ ಹೇಳಿ ಮುಂಜಾನೆ ಸಮಯ ಪ್ರಾರ್ಥನೆ ವಿಜ್ಞಾಪನೆಗಳು ನಜರೇತಿನ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್.